ಕರಾವಳಿಯಲ್ಲಿ ಪದೆಂಜಿ ಗಂಜಿ ಅಥವಾ ಹೆಸರುಕಾಳು ಗಂಜಿ ಅಂದರೆ ಹಿಂದೆಲ್ಲ ತುಂಬಾ ಫೇಮಸ್. ಅದರಲ್ಲೂ ಆಷಾಡ ಮಾಸದಲ್ಲಿ ಒಮ್ಮೆ ಆದರೂ ಈ ಒಂದು ಆರೋಗ್ಯಕರವಾದ ತಂಪಾದ ಗಂಜಿಯನ್ನು ಮಾಡಿ ಎಲ್ಲರೂ ಸೇವಿಸ್ತಾ ಇದ್ದರು. ಈಗಲೂ ಕೂಡ ಹೆಚ್ಚಿನವರು ಇದನ್ನ ಮಾಡ್ತಾರೆ. ಇದು ಉದರಕ್ಕೆ ತುಂಬ ತಂಪು ಕೂಡ. ಇದನ್ನ ಸುಲಭ ವಿಧಾನದಲ್ಲಿ ರುಚಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಕುಕ್ಕರಿಗೆ ಮೊದಲು ತೊಳ್ಕೊಂಡ ಅರ್ಧ ಕಪ್ ಬೆಳ್ತಿಗೆ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ನಾರ್ಮಲ್ ಆಗಿ ನೀವು ಮನೆಯಲ್ಲಿ ಹಸಿ ಅಕ್ಕಿ ಅಂದರೆ ಯಾವ ಬೆಳ್ತಿಗೆ ಅಕ್ಕಿಯನ್ನು ಊಟಕ್ಕೆ ಬಳಸ್ತೀರೋ ಅದನ್ನೇ ಉಪಯೋಗಿಸ್ಬೋದು. ಅಂದರೆ ಬಾಸ್ಮತಿ, ಸೋನಾ ಮಸೂರಿ ಯಾವ ಅಕ್ಕಿನಾದರೂ ಬಳಸ್ಬೋದು ಅಥವಾ ರೇಷನ್ ಅಕ್ಕಿಯನ್ನು ಕೂಡ ಬಳಸಿಕೊಳ್ಬೋದು. ನಂತರ ಅರ್ಧ ಕಪ್ ಹೆಸರು ಕಾಳು ರಾತ್ರಿ ಪೂರ್ತಿ ನೆನೆಸಿರುವಂಥದ್ದು. ಇದಕ್ಕೆ ಅರ್ಧ ಚಮಚ ಉಪ್ಪು ಹಾಕಿ ಮೂರು ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ಹೆಸರು ಕಾಳು ನಿಮಗೆ ಜಾಸ್ತಿ ಕಾಣ್ತಾ ಇರ್ಬೋದು, ಅದು ನೆನೆಸಿದ ನೆನೆದ ನಂತರ ಜಾಸ್ತಿ ಕಾಣೋದು. ಅಳತೆಯಲ್ಲಿ ಅರ್ಧ ಕಪ್ಪನ್ನು ನಾನು ನೆನೆಸಿರೋದು. ಈಗ ಚೆನ್ನಾಗಿ ಮಿಶ್ರ ಮಾಡಿಕೊಂಡು ದೊಡ್ಡ ಉರಿಯಲ್ಲಿ ಐದು ಸೀಟಿಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಒಂದೂವರೆ ಕಪ್ ತೆಂಗಿನ ತುರಿಯನ್ನು ತಗೊಳ್ತಾ ಇದ್ದೇನೆ. ಹೆಸರು ಕಾಳು ಬೇಕಿದ್ರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು. ನಂತರ ಇದಕ್ಕೆ ಎರಡು ದೊಡ್ಡ ಚಮಚ ಜೀರಿಗೆ, ಹಾಗೆ ರುಬ್ಬಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲೀಗ ರುಬ್ಕೊಂಡು ಆಗಿದೆ. ಹಾಗೆ ಇಲ್ಲೀಗ ಬೇಯಲಿಕ್ಕೆ ಇಟ್ಟ ಹೆಸರು ಕಾಳು ಮತ್ತು ಅಕ್ಕಿ ಕೂಡ ಬೆಂದಿದೆ. ಮೆದುವಾಗಿ ಬೇಯಬೇಕು, ಅಂದರೆ ಮೆತ್ತಗೆ ಬೇಯಬೇಕು. ನಾವು ಮಾಮೂಲಾಗಿ ಊಟಕ್ಕೆ ಅನ್ನ ಮಾಡುವಾಗ ಬೇಯಿಸ್ತೇವಲ್ವ, ಆ ತರಹ ಅಲ್ಲ, ಮೆದುವಾಗಿ ಬೇಯಿಸಬೇಕು. ಈಗ ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕಿ ರುಬ್ಬಿದ ತೆಂಗಿನಕಾಯಿ ಪೇಸ್ಟ್ ಮತ್ತು ಅರ್ಧ ಟೀ ಚಮಚದಷ್ಟು ಉಪ್ಪನ್ನು ಸೇರಿಸಿಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಬೇಕಿದ್ರೆ ಸ್ವಲ್ಪ ರುಚಿಗೆ ಬೆಲ್ಲನೂ ಹಾಕ್ಕೊಳ್ಬೋದು, ಜಾಸ್ತಿ ಅಲ್ಲ, ಒಂದು ಟೀ ಚಮಚದಷ್ಟು. ನಂತರ ಮಿಕ್ಸ್ ಮಾಡಿ ಆದಮೇಲೆ ಒಂದು ಕಪ್ನಷ್ಟು ನೀರನ್ನು ಮತ್ತೆ ಸೇರಿಸಿಕೊಂಡಿದ್ದೇನೆ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಕೊಡಿ. ಇದನ್ನೀಗ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ನೋಡ್ತಾ ಇರಿ, ಉಕ್ಕಿ ಬರುವ ಚಾನ್ಸ್ ಇರ್ತದೆ, ಹಾಗಾಗಿ ಮಧ್ಯ ಮಧ್ಯದಲ್ಲಿ ಮುಚ್ಚಳ ತೆಗೆದು ನೋಡ್ಕೊಳ್ಬೇಕು. ಮೂರು ನಿಮಿಷದ ನಂತರ ಮುಚ್ಚಳ ತೆಗೆದು ಚೆನ್ನಾಗಿ ಮಿಕ್ಸ್ ಕೊಟ್ಟು ಈಗ ಸ್ಟವನ್ನು ಆಫ್ ಮಾಡಿಕೊಂಡೆ. ಗಂಜಿ ಈಗ ರೆಡಿಯಾಗಿದೆ. ಇದಕ್ಕೆ ಈಗ ಒಂದು ದೊಡ್ಡ ಚಮಚ ತುಪ್ಪ, ನಂತರ ಒಂದು ಹತ್ತು ಕಾಳು ಮೆಣಸು, ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಈಗ ಇದಕ್ಕೆ ಒಗ್ಗರಣೆ ಮಾಡ್ತಾ ಇದ್ದೇನೆ. ತುಂಬಾ ರುಚಿಯಾಗಿ ಇರ್ತದೆ ಈ ಗಂಜಿ. ಸಿಂಪಲಾಗಿ ಮಾಡೋದಿದ್ರೂ ತುಂಬ ರುಚಿ ಇರ್ತದೆ. ಇದನ್ನು ಉಪ್ಪಿನಕಾಯಿ ಜೊತೆ ತಿನ್ನಲಿಕ್ಕೆ ಅಂತೂ ತುಂಬಾ ರುಚಿ. ಹಾಗೆ ಇದು ಉದರಕ್ಕೆ ಕೂಡ ತುಂಬ ತಂಪು. ಇದನ್ನು ಮಂಗಳೂರು ಕಡೆ ಹೆಚ್ಚಾಗಿ ಆಷಾಡ ಮಾಸದಲ್ಲಿ ಒಮ್ಮೆ ಆದರೂ ಮಾಡಿಯೇ ಮಾಡ್ತಾರೆ. ಆಷಾಡ ಮಾಸದಲ್ಲಿ ಹಲವಾರು ವಿಧದ ಗಂಜಿಗಳನ್ನು ಕರಾವಳಿ ಕಡೆ ಮಾಡ್ತಾರೆ. ಅದರಲ್ಲಿ ಈ ಪದೆಂಜಿ ಗಂಜಿ ಕೂಡ ಒಂದು. ಈಗಾಗಲೇ ನಾವು ಕೆಲವೊಂದು ಗಂಜಿಯ ರೆಸಿಪಿಗಳನ್ನು ನೋಡಿಕೊಂಡಿದ್ದೇವೆ. ನೀವು ಕೂಡ ಈ ರುಚಿಯಾದ ಹೆಸರುಕಾಳು ಗಂಜಿ ಅಥವಾ ಪದೆಂಜಿ ಗಂಜಿಯನ್ನು ಒಮ್ಮೆ ಆದರೂ ಟ್ರೈ ಮಾಡಿ ನೋಡಿ. ಟೇಸ್ಟ್ ಹೇಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದು ತಿನ್ನಲಿಕ್ಕೆ ತುಂಬ ಹಿತವಾಗಿ ಕೂಡ ಇರ್ತದೆ. ಮುಂದೆ ಒಳ್ಳೆಯ ಒಂದು ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.